ಅಮೆರಿಕ ಅಧ್ಯಕ್ಷ Donald Trump ಇರುವ ಇರೋ ಬರೋ ದೇಶಗಳ ವಸ್ತುಗಳಿಗೆ ತೆರಿಗೆ ಹಾಕಿದ್ರು. ಆದರೆ ಟ್ರಂಪ್ ನಡೆ ಅಮೆರಿಕನ್ನರಿಗೆ ತಿರುಗುಬಾಣ ಆಗ್ತಾ ಇದೆ. ಉದ್ಯಮಿಗಳಿಗೆ ಕೋಟಿ ಕೋಟಿ ನಷ್ಟ ಆಗ್ತಾ ಇದೆ.
ಅಮೆರಿಕಾಗೆ ತಿರುಗುಬಾಣ ಆಯಿತು ಟ್ರಂಪ್ ಸುಂಕ. ಬರೋಬ್ಬರಿ ಐನೂರು ಶ್ರೀಮಂತರ ಜೇಬಿಗೆ ಕತ್ತರಿ. ಅಮೆರಿಕ ಅಧ್ಯಕ್ಷ Donald Trump ಹೂಡಿದ ಸುಂಕಾಸ್ತ್ರ ತಿರುಗುಬಾಣವಾಗುವ ಸೂಚನೆ ನೀಡಿದೆ. ಟ್ರಂಪ್ ಸುಂಕ ಸಮರದಿಂದ ಜಗತ್ತಿನ ಅಗ್ರ ಐನೂರು ಶ್ರೀಮಂತರ ಜೇಬಿಗೆ ಕತ್ತರಿ ಬಿದ್ದಿದೆ. ಟ್ರಂಪ್ ನೂತನ ಸುಂಕ ಸಮರ ಘೋಷಿಸುತ್ತಿದ್ದಂತೆ ಜಗತ್ತಿನಾದ್ಯಂತ ದಶಕದಲ್ಲೇ ಅತಿ ದೊಡ್ಡ ಮಟ್ಟದಲ್ಲಿ ಷೇರು ಮಾರುಕಟ್ಟೆ ಚಿತಲ್ ಪತಲ್ ಆಗಿದೆ. ವಿಶ್ವದ ದೊಡ್ಡಣ್ಣ ಅಮೆರಿಕ ಅಧ್ಯಕ್ಷ Donald Trump ಇತ್ತೀಚೆಗೆ ಸುಂಕ ಸಮರ ಸಾರಿದ್ರು. ಮೊನ್ನೆ ಏಪ್ರಿಲ್ ಎರಡರಂದು ಟ್ರಂಪ್ ತಮ್ಮ ಸರ್ಕಾರದ ಸುಂಕ ನೀತಿಯನ್ನ ಘೋಷಿಸಿದ್ರು. ಯುಎಸ್ ಲಿಬರೇಷನ್ ಡೇ ಅಂಗವಾಗಿ ವಿವಿಧ ದೇಶಗಳ ಮೇಲೆ ಹೆಚ್ಚುವರಿ ಸುಂಕ ಹೇರಿಬಿಟ್ಟಿದ್ರು. ಟ್ರಂಪ್ ಸುಂಕ ಸಮರ ಘೋಷಿಸುತ್ತಿದ್ದಂತೆ ಜಗತ್ತಿನಾದ್ಯಂತ ದಶಕದಲ್ಲೇ ಅತಿ ದೊಡ್ಡ ಮಟ್ಟದಲ್ಲಿ ಷೇರು ಮಾರುಕಟ್ಟೆ ಕುಸಿದಿದೆ. Facebook ಮಾಲೀಕ ಮಾರ್ಕ್ ಜುಕರ್ಬರ್ಗ್ಗೆ ಹದಿನೇಳರಿಂದ ಹದಿನೆಂಟು ಶತಕೋಟಿ ಡಾಲರ್ ನಷ್ಟವಾಗಿದೆ. ಟ್ರಂಪ್ ಮಿತ್ರ ಎಲಾನ್ ಮಸ್ಕ್ಗೆ ಒಂದು ಶತಕೋಟಿ ಡಾಲರ್, ಮೈಕಲ್ ಡೆಲ್ಗೆ ಬರೋಬ್ಬರಿ ಐವತ್ಮೂರು ಶತಕೋಟಿ ಡಾಲರ್, ಲ್ಯಾರಿ ಎಲಿಸನ್ಗೆ ಎಂಟು ಪಾಯಿಂಟ್ ಒಂದು ಶತಕೋಟಿ ಡಾಲರ್ ನಷ್ಟವಾಗಿದೆ. ಜೆನ್ಸನ್ ಹುವಾಂಗ್ಗೆ ಏಳು ಪಾಯಿಂಟ್ ಮೂವತ್ತಾರು ಶತಕೋಟಿ ಡಾಲರ್, ಲ್ಯಾರಿ ಪೇಜ್ಗೆ ನಾಲ್ಕು ಪಾಯಿಂಟ್ ಎಪ್ಪತ್ತೊಂಬತ್ತು ಶತಕೋಟಿ ಡಾಲರ್, ಸೆರ್ಗ್ ಬ್ರಿನ್ಸ್ಗೆ ನಾಲ್ಕು ಪಾಯಿಂಟ್ ನಲವತ್ತಾರು ಶತಕೋಟಿ ಡಾಲರ್, ಥಾಮಸ್ ಪಿಟರ್ಪಿಗೆ ನಾಲ್ಕು ಪಾಯಿಂಟ್ ಆರು ಶತಕೋಟಿ ಡಾಲರ್ ನಷ್ಟವಾಗಿದೆ. ಅಮೆರಿಕಾಗೆ ಸೆಡ್ಡು ಹೊಡೆದ ಚೀನಾ. ಚೀನಾ ಕೂಡ Donald Trump ಸುಂಕ ನೀತಿ ವಿರುದ್ಧ ಎದೆಯುಬ್ಬಿಸಿ ನಿಂತಿದೆ. ಅಮೆರಿಕ ಉತ್ಪನ್ನಗಳ ಮೇಲಿನ ತೆರಿಗೆಯನ್ನ ಶೇಕಡಾ ಮೂವತ್ನಾಲ್ಕಕ್ಕೆ ಏರಿಕೆ ಮಾಡಲಾಗಿದೆ. ಒಟ್ಟಲ್ಲಿ ಮಾಡಿದ್ದುಣ್ಣೋ ಮಾರಾಯ ಅನ್ನೋ ಹಾಗೆ Donald Trump ಹೂಡಿದ ಸುಂಕಾಸ್ತ್ರ ಸದ್ಯ ಅಮೆರಿಕಾಗೆ ತಿರುಗುಬಾಣವಾಗುವ ಸೂಚನೆ ನೀಡಿದೆ. News desk, Republic Kannada.
America ಅಧ್ಯಕ್ಷ Donald Trump ಇರುವ ಇರೋ ಬರೋ ದೇಶಗಳ ವಸ್ತುಗಳಿಗೆ ತೆರಿಗೆ ಹಾಕಿದ್ರು. ಆದರೆ ಟ್ರಂಪ್ ನಡೆ ಅಮೆರಿಕನ್ನರಿಗೆ ತಿರುಗುಬಾಣ ಆಗ್ತಾ ಇದೆ. ಉದ್ಯಮಿಗಳಿಗೆ ಕೋಟಿ ಕೋಟಿ ನಷ್ಟ ಆಗ್ತಾ ಇದೆ.
ಅಮೆರಿಕಾಗೆ ತಿರುಗುಬಾಣ ಆಯಿತು ಟ್ರಂಪ್ ಸುಂಕ. ಬರೋಬ್ಬರಿ ಐನೂರು ಶ್ರೀಮಂತರ ಜೇಬಿಗೆ ಕತ್ತರಿ. ಅಮೆರಿಕ ಅಧ್ಯಕ್ಷ Donald Trump ಹೂಡಿದ ಸುಂಕಾಸ್ತ್ರ ತಿರುಗುಬಾಣವಾಗುವ ಸೂಚನೆ ನೀಡಿದೆ. ಟ್ರಂಪ್ ಸುಂಕ ಸಮರದಿಂದ ಜಗತ್ತಿನ ಅಗ್ರ ಐನೂರು ಶ್ರೀಮಂತರ ಜೇಬಿಗೆ ಕತ್ತರಿ ಬಿದ್ದಿದೆ. ಟ್ರಂಪ್ ನೂತನ ಸುಂಕ ಸಮರ ಘೋಷಿಸುತ್ತಿದ್ದಂತೆ ಜಗತ್ತಿನಾದ್ಯಂತ ದಶಕದಲ್ಲೇ ಅತಿ ದೊಡ್ಡ ಮಟ್ಟದಲ್ಲಿ ಷೇರು ಮಾರುಕಟ್ಟೆ ಚಿತಲ್ ಪತಲ್ ಆಗಿದೆ.
ವಿಶ್ವದ ದೊಡ್ಡಣ್ಣ ಅಮೆರಿಕ ಅಧ್ಯಕ್ಷ Donald trump ಇತ್ತೀಚೆಗೆ ಸುಂಕ ಸಮರ ಸಾರಿದ್ರು. ಮೊನ್ನೆ ಏಪ್ರಿಲ್ ಎರಡರಂದು ಟ್ರಂಪ್ ತಮ್ಮ ಸರ್ಕಾರದ ಸುಂಕ ನೀತಿಯನ್ನ ಘೋಷಿಸಿದ್ರು. ಯುಎಸ್ ಲಿಬರೇಷನ್ ಡೇ ಅಂಗವಾಗಿ ವಿವಿಧ ದೇಶಗಳ ಮೇಲೆ ಹೆಚ್ಚುವರಿ ಸುಂಕ ಹೇರಿಬಿಟ್ಟಿದ್ರು. ಟ್ರಂಪ್ ಸುಂಕ ಸಮರ ಘೋಷಿಸುತ್ತಿದ್ದಂತೆ ಜಗತ್ತಿನಾದ್ಯಂತ ದಶಕದಲ್ಲೇ ಅತಿ ದೊಡ್ಡ ಮಟ್ಟದಲ್ಲಿ ಷೇರು ಮಾರುಕಟ್ಟೆ ಕುಸಿದಿದೆ. Facebook ಮಾಲೀಕ ಮಾರ್ಕ್ ಜುಕರ್ಬರ್ಗ್ಗೆ ಹದಿನೇಳರಿಂದ ಹದಿನೆಂಟು ಶತಕೋಟಿ ಡಾಲರ್ ನಷ್ಟವಾಗಿದೆ. ಟ್ರಂಪ್ ಮಿತ್ರ ಎಲಾನ್ ಮಸ್ಕ್ಗೆ ಒಂದು ಶತಕೋಟಿ ಡಾಲರ್, ಮೈಕಲ್ ಡೆಲ್ಗೆ ಬರೋಬ್ಬರಿ ಐವತ್ಮೂರು ಶತಕೋಟಿ ಡಾಲರ್, ಲ್ಯಾರಿ ಎಲಿಸನ್ಗೆ ಎಂಟು ಪಾಯಿಂಟ್ ಒಂದು ಶತಕೋಟಿ ಡಾಲರ್ ನಷ್ಟವಾಗಿದೆ. ಜೆನ್ಸನ್ ಹುವಾಂಗ್ಗೆ ಏಳು ಪಾಯಿಂಟ್ ಮೂವತ್ತಾರು ಶತಕೋಟಿ ಡಾಲರ್, ಲ್ಯಾರಿ ಪೇಜ್ಗೆ ನಾಲ್ಕು ಪಾಯಿಂಟ್ ಎಪ್ಪತ್ತೊಂಬತ್ತು ಶತಕೋಟಿ ಡಾಲರ್, ಸೆರ್ಗ್ ಬ್ರಿನ್ಸ್ಗೆ ನಾಲ್ಕು ಪಾಯಿಂಟ್ ನಲವತ್ತಾರು ಶತಕೋಟಿ ಡಾಲರ್, ಥಾಮಸ್ ಪಿಟರ್ಪಿಗೆ ನಾಲ್ಕು ಪಾಯಿಂಟ್ ಆರು ಶತಕೋಟಿ ಡಾಲರ್ ನಷ್ಟವಾಗಿದೆ. ಅಮೆರಿಕಾಗೆ ಸೆಡ್ಡು ಹೊಡೆದ ಚೀನಾ. ಚೀನಾ ಕೂಡ Donald trump ಸುಂಕ ನೀತಿ ವಿರುದ್ಧ ಎದೆಯುಬ್ಬಿಸಿ ನಿಂತಿದೆ. ಅಮೆರಿಕ ಉತ್ಪನ್ನಗಳ ಮೇಲಿನ ತೆರಿಗೆಯನ್ನ ಶೇಕಡಾ ಮೂವತ್ನಾಲ್ಕಕ್ಕೆ ಏರಿಕೆ ಮಾಡಲಾಗಿದೆ. ಒಟ್ಟಲ್ಲಿ ಮಾಡಿದ್ದುಣ್ಣೋ ಮಾರಾಯ ಅನ್ನೋ ಹಾಗೆ Donald trump ಹೂಡಿದ ಸುಂಕಾಸ್ತ್ರ ಸದ್ಯ ಅಮೆರಿಕಾಗೆ ತಿರುಗುಬಾಣವಾಗುವ ಸೂಚನೆ ನೀಡಿದೆ. News desk, Republic Kannada.
America ಅಧ್ಯಕ್ಷ Donald trump ಇರುವ ಇರೋ ಬರೋ ದೇಶಗಳ ವಸ್ತುಗಳಿಗೆ ತೆರಿಗೆ ಹಾಕಿದ್ರು. ಆದರೆ ಟ್ರಂಪ್ ನಡೆ ಅಮೆರಿಕನ್ನರಿಗೆ ತಿರುಗುಬಾಣ ಆಗ್ತಾ ಇದೆ. ಉದ್ಯಮಿಗಳಿಗೆ ಕೋಟಿ ಕೋಟಿ ನಷ್ಟ ಆಗ್ತಾ ಇದೆ.
ಅಮೆರಿಕಾಗೆ ತಿರುಗುಬಾಣ ಆಯಿತು ಟ್ರಂಪ್ ಸುಂಕ. ಬರೋಬ್ಬರಿ ಐನೂರು ಶ್ರೀಮಂತರ ಜೇಬಿಗೆ ಕತ್ತರಿ. ಅಮೆರಿಕ ಅಧ್ಯಕ್ಷ Donald trump ಹೂಡಿದ ಸುಂಕಾಸ್ತ್ರ ತಿರುಗುಬಾಣವಾಗುವ ಸೂಚನೆ ನೀಡಿದೆ. ಟ್ರಂಪ್ ಸುಂಕ ಸಮರದಿಂದ ಜಗತ್ತಿನ ಅಗ್ರ ಐನೂರು ಶ್ರೀಮಂತರ ಜೇಬಿಗೆ ಕತ್ತರಿ ಬಿದ್ದಿದೆ. ಟ್ರಂಪ್ ನೂತನ ಸುಂಕ ಸಮರ ಘೋಷಿಸುತ್ತಿದ್ದಂತೆ ಜಗತ್ತಿನಾದ್ಯಂತ ದಶಕದಲ್ಲೇ ಅತಿ ದೊಡ್ಡ ಮಟ್ಟದಲ್ಲಿ ಷೇರು ಮಾರುಕಟ್ಟೆ ಚಿತಲ್ ಪತಲ್ ಆಗಿದೆ. ವಿಶ್ವದ ದೊಡ್ಡಣ್ಣ ಅಮೆರಿಕ ಅಧ್ಯಕ್ಷ Donald trump ಇತ್ತೀಚೆಗೆ ಸುಂಕ ಸಮರ ಸಾರಿದ್ರು. ಮೊನ್ನೆ ಏಪ್ರಿಲ್ ಎರಡರಂದು ಟ್ರಂಪ್ ತಮ್ಮ ಸರ್ಕಾರದ ಸುಂಕ ನೀತಿಯನ್ನ ಘೋಷಿಸಿದ್ರು. ಯುಎಸ್ ಲಿಬರೇಷನ್ ಡೇ ಅಂಗವಾಗಿ ವಿವಿಧ ದೇಶಗಳ ಮೇಲೆ ಹೆಚ್ಚುವರಿ ಸುಂಕ ಹೇರಿಬಿಟ್ಟಿದ್ರು. ಟ್ರಂಪ್ ಸುಂಕ ಸಮರ ಘೋಷಿಸುತ್ತಿದ್ದಂತೆ ಜಗತ್ತಿನಾದ್ಯಂತ ದಶಕದಲ್ಲೇ ಅತಿ ದೊಡ್ಡ ಮಟ್ಟದಲ್ಲಿ ಷೇರು ಮಾರುಕಟ್ಟೆ ಕುಸಿದಿದೆ. Facebook ಮಾಲೀಕ ಮಾರ್ಕ್ ಜುಕರ್ಬರ್ಗ್ಗೆ ಹದಿನೇಳರಿಂದ ಹದಿನೆಂಟು ಶತಕೋಟಿ ಡಾಲರ್ ನಷ್ಟವಾಗಿದೆ. ಟ್ರಂಪ್ ಮಿತ್ರ ಎಲಾನ್ ಮಸ್ಕ್ಗೆ ಒಂದು ಶತಕೋಟಿ ಡಾಲರ್, ಮೈಕಲ್ ಡೆಲ್ಗೆ ಬರೋಬ್ಬರಿ ಐವತ್ಮೂರು ಶತಕೋಟಿ ಡಾಲರ್, ಲ್ಯಾರಿ ಎಲಿಸನ್ಗೆ ಎಂಟು ಪಾಯಿಂಟ್ ಒಂದು ಶತಕೋಟಿ ಡಾಲರ್ ನಷ್ಟವಾಗಿದೆ. ಜೆನ್ಸನ್ ಹುವಾಂಗ್ಗೆ ಏಳು ಪಾಯಿಂಟ್ ಮೂವತ್ತಾರು ಶತಕೋಟಿ ಡಾಲರ್, ಲ್ಯಾರಿ ಪೇಜ್ಗೆ ನಾಲ್ಕು ಪಾಯಿಂಟ್ ಎಪ್ಪತ್ತೊಂಬತ್ತು ಶತಕೋಟಿ ಡಾಲರ್, ಸೆರ್ಗ್ ಬ್ರಿನ್ಸ್ಗೆ ನಾಲ್ಕು ಪಾಯಿಂಟ್ ನಲವತ್ತಾರು ಶತಕೋಟಿ ಡಾಲರ್, ಥಾಮಸ್ ಪಿಟರ್ಪಿಗೆ ನಾಲ್ಕು ಪಾಯಿಂಟ್ ಆರು ಶತಕೋಟಿ ಡಾಲರ್ ನಷ್ಟವಾಗಿದೆ.
ಅಮೆರಿಕಾಗೆ ಸೆಡ್ಡು ಹೊಡೆದ ಚೀನಾ. ಚೀನಾ ಕೂಡ Donald trump ಸುಂಕ ನೀತಿ ವಿರುದ್ಧ ಎದೆಯುಬ್ಬಿಸಿ ನಿಂತಿದೆ. ಅಮೆರಿಕ ಉತ್ಪನ್ನಗಳ ಮೇಲಿನ ತೆರಿಗೆಯನ್ನ ಶೇಕಡಾ ಮೂವತ್ನಾಲ್ಕಕ್ಕೆ ಏರಿಕೆ ಮಾಡಲಾಗಿದೆ. ಒಟ್ಟಲ್ಲಿ ಮಾಡಿದ್ದುಣ್ಣೋ ಮಾರಾಯ ಅನ್ನೋ ಹಾಗೆ Donald trump ಹೂಡಿದ ಸುಂಕಾಸ್ತ್ರ ಸದ್ಯ ಅಮೆರಿಕಾಗೆ ತಿರುಗುಬಾಣವಾಗುವ ಸೂಚನೆ ನೀಡಿದೆ. News desk, Republic Kannada.
ಏನ್ ಪ್ರಾಬ್ಲಮ್ ಇಲ್ಲ ಏರಿಯಾದಲ್ಲಿ? ಏನ್ ಪ್ರಾಬ್ಲಮ್? ಏನ್ ನಿಮ್ ಪ್ರಾಬ್ಲಮ್? ಏನೆಲ್ಲ ಪ್ರಾಬ್ಲಮ್ ಐತಿಲ್ಲ ಹೇಳಿ. ಏನ್ರಿ ನಿಮ್ ಪ್ರಾಬ್ಲಮ್? ಏನ್ ನಿಮ್ ಪ್ರಾಬ್ಲಮ್ ಅಂತ ಹೇಳಿ. ಯಾರಪ್ಪ ನಗರಕ್ಕೆ ಗಾಂಧಿನಗರ, ದಾಸರಹಳ್ಳಿ, ರಾಜರಾಜೇಶ್ವರಿ ನಗರ, ಚಾಮರಾಜಪೇಟೆ, ಹುಬ್ಬಳ್ಳಿ, ಚೆನ್ನಮ್ಮ ವೃತ್ತದ ಮೈಸೂರಿಗೆ ಬಂದಿರೋದು. ಬ್ಯಾಡಗಿ ತಾಲೂಕಿಗೆ ನಾವು ಬಂದಿವ್ರಿ. ಸರ್ ಹೇಳಿ ಸರ್, ಏನ್ ಪ್ರಾಬ್ಲಮ್? ನಿಮ್ ಎಮ್ ಎಲ್ ಎ ಹೆಂಗೆ? ಏನೆಲ್ಲ ಸಮಸ್ಯೆಗಳು? ಏನ್ ಕಥೆ ಇಲ್ಲಿ? ಬಂತ ಬಂತ
ಯಾಯಪ್ಪ ಯಾವತ್ತು ಬಂದಿಲ್ಲ.
ಟೂ ಮಂತ್ಸ್ ಇಂದ ನೀರಿಲ್ಲ. ಟ್ಯಾಂಕರ್ ಬರ್ಬೇಕಾದ್ರೆ ರೋಡ್ ಸರಿ ಇಲ್ಲ.
ಯಾರ ಹತ್ರ ಹೋಗಿ ಹೇಳೋದಕ್ಕೆ ನಮ್ಗೆ ಯಾರು ಇಲ್ಲ ಇಲ್ಲಿ.
ಕಿತ್ತೋದ್ರೆ ಏನು ಅಲ್ಲ ಹಾಳಾಗೋದ್ರು ಇದು ಯಾರು ನೋಡೋದೇ ಗತಿ ಇಲ್ಲ.
ನಾವಿದ್ದೀವಿ ನಾವಿದ್ದೀವಿ ಅಂತಾರೆ, ಇವಾಗ ಯಾರು
ಎಮ್ ಎಲ್ ಎ ಮಗ ಒಂದ್ ದಿವಸಾನು ಬಂದಿಲ್ಲ.
ಫುಲ್ ಸ್ಟ್ಯಾಂಡರ್ಡ್ ಲಕ್ಸುರಿಯಸ್ ಬೆಡ್ರೂಮ್ ಐತ್ರಿ ಅದು. Taj West End, Radisson Blu. Meeting ನಿಮ್ದು ಮೀಟಿಂಗ್ ಇಲ್ಲಿ ಮಾಡ್ರಿ.
ಇಷ್ಟು ವರ್ಷ ಆಯ್ತು, ಇದಕ್ಕೆಲ್ಲ ಯಾರು ಸರ್ ಜವಾಬ್ದಾರಿ?
ಎರಡ್ ಸಾವಿರ ರೂಪಾಯಿ.
ಬ್ಯಾಂಕ್ ಹೋಗ್ತೀನಿ ಬರ್ತಾ ಇದ್ದೀನಿ, ಹೋಗ್ತೀನಿ ಬರ್ತಾ ಇದ್ದೀನಿ.
ಬ್ಯಾಂಕಿಗೆ ಹೋಗ್ತೀರಿ ಬರ್ತೀರಿ, ಹೋಗ್ತೀರಿ ಬರ್ತೀರಿ, ಎರಡ್ ಸಾವಿರ ಮಾತ್ರ ಬರ್ತಾ ಇಲ್ಲ.
ಎರಡ್ ಸಾವಿರ ನಂದೇ ಹೊಂಟೋಯ್ತು.
ಚೂರು ನಿಲ್ಲು ಮ್ಯಾಲೆ, ನೀ ಬಾರಿ ಐಟ್ ಆದಲ್ಲ ಮಾರ್ರೆ.
ಮೇಡಮ್ ಬರಲ್ಲ ಕಣ್ರಿ ಸರ್.
ರಾತ್ರಿ ಒಂದ್ ಗಂಟೆವರೆಗೂ ಎಣ್ಣೆ ಅಂಗಡಿ ತೆಗಿಬೇಕಂತ. ಬೆಳಗ್ಗೆ ನಾಲ್ಕು ಗಂಟೆವರೆಗೂ ತೆಗಿಬೋದಲ್ಲ.
ಯಾರು ಇಲ್ಲ,
ಮಗನು ನೋಡಲ್ಲ, ಯಾರು ನೋಡಲ್ಲ.
ನಾನು ಒಬ್ಬಳು ನೋಡ್ಕೊಂತೀರಜ್ಜ.
ಮೊಮ್ಮಕ್ಕಳಿಗೆ ಅಮ್ಮ ಅಪ್ಪ ಇಲ್ಲ, ಅವರು ನೋಡ್ಬೇಕು. ಬದುಕ್ತಾ ಇದೀವಿ, ದೇವ್ರು ಬಿಟ್ಟಂಗೆ ಆಗುತ್ತೆ, ದೇವ್ರು ಬಿಟ್ಟಂಗೆ ಆಗುತ್ತೆ.